ಓಂ ಶಕ್ತಿ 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 ಪರಾಶಕ್ತಿ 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 ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಯಾವ ಡಿಪೋದು ಇದು?
ಕೆಂಪು ಬಟ್ಟೆ ಧರಿಸ್ಕೊಂಡು, ಮಾಲೆ ಧರಿಸ್ಕೊಂಡು, ಒಂದು ಬೆಡ್ಶೀಟ್ ಇದು ಮಂಚದ ಮೇಲೆ ಕೂಡ ಮಲ್ಕೋದಿರ, ದೇವ್ರ ಭಕ್ತಿಯಿಂದ ಚಾಪೆ ಕೂಡ ಹಾಕೋದಿರ, ಕೆಂಪು ಬಟ್ಟೆ ಹಾಕೊಂಡು ಮಲಗುವ ರೀತಿಯಲ್ಲಿ ಆ ದೇವ್ರಿಗೆ ಆಚರಿಸ್ಕೊಂಡು ಒಂದು ಶ್ರದ್ಧೆಯಿಂದ ಒಂದು ಭಕ್ತಿಯಿಂದ ಮೇಲ್ಮರುವತ್ತೂರು ಯಾತ್ರೆಗೆ ಎಲ್ಲರನ್ನೂ ಊರ್ನವ್ರನ್ನ ನಮ್ಮನ್ನ ಎಲ್ಲರನ್ನೂ ಚೆನ್ನಾಗಿ ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಒಗ್ಗಟ್ಟಿಂದ ನಾವು ಧಾರ್ಮಿಕ ಕೆಲಸಗಳಿಗೆ ಭಾಗಿಯಾಕೊಂಡು ನಾವು ಮೇಲ್ಮರುವತ್ತೂರು ಯಾತ್ರೆಯನ್ನು ಓಡೋದಕ್ಕೆ ಪ್ರಯಾಣ ಮಾಡ್ಕೊಂಡಿದ್ದೀವಿ.
ಚಳಿಯಲ್ಲೂ ಕೂಡ ಹಂಗೆ ಆಚರಣೆ ಮಾಡ್ತಾರೆ.
ಚಳಿ ಗಿಳಿ ಅಂತ ಅನ್ಕೊಂಡಿದ್ರೆ ಇವತ್ತು ಧಾರ್ಮಿಕ ಕೆಲಸಗಳಿಗೆ ನಾವು ದೇವರು ಚಳಿ ಕೊಡೋರು ಅವರೇ, ಬೆಚ್ಚಗೆ ಇದು ಮಾಡೋರು ಅವರೇ ಅಂತ ದೇವ್ರಿಗೆ ಚಳಿ ಗಿಳಿ ಎಲ್ಲ ನಾವು ನೋಡಿದಿರ ಧಾರ್ಮಿಕ ಕೆಲಸಗಳಿಗೆ ನಾವು ಭಾಗಿಯಾಗ್ತಾ ಇದ್ದೀವಿ.